ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ನನ್ನ ಮಾರ್ನಿಂಗ್ ರುಟೀನಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. As usual daily one day ನಾನು ಮೆಂತ್ಯ ನೆನೆಸಿರೋ ನೀರು, ಹಾಗೆ ಒಂದಿನ ಚಿಯಾ ಸೀಡ್ಸ್ ನೆನೆಸಿರೋ ನೀರನ್ನು ಕುಡಿತೀನಿ. ಹಾಗೆ ನಮ್ಮ ಮನೆಯವರಿಗೆ, ನಮ್ಮ ಮಕ್ಕಳಿಗೆನ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ನ ಮಾಡಿಕೊಡ್ತಿದ್ದೀನಿ. ನಾನು ಮೆಂತ್ಯನ ಮಾತ್ರೆ ಥರ ನುಂಗಿ ನಾನು ಅದನ್ನು ನೆನೆಸಿರೋ ನೀರು ಕುಡಿತೀನಿ. ಅದನ್ನು ಹಾಗೆ ಅಗದು ತಿನ್ನೋಕ್ಕೋದ್ರೆ ಕಹಿ ಅನಿಸುತ್ತೆ. ನೆನೆಸಿರ್ತೀವಲ್ವ, ಆರಾಮಾಗಿ ಡೈಜೆಸ್ಟ್ ಆಗುತ್ತೆ. ನಾನು ನುಂಗಿಬಿಟ್ಟು ಅದೇ ನೆನೆಸಿರೋ ನೀರನ್ನು ಕುಡಿತೀನಿ. ಹಾಗೆಯೇ ಡ್ರೈ ಫ್ರೂಟ್ಸ್ ನೀರನ್ನು ನಾನು ಗಾನವಿಗೆ ಕೊಡ್ತೀನಿ, ಇಲ್ಲ ನಮ್ಮ ಮನೆಯವರಿಗೆ ಕೊಟ್ಟಿರ್ತೀನಿ.
ನನಗೆ ಜ್ಯೂಸ್ ಇಷ್ಟು ಸಾಕು, ಅರ್ಧ ಗ್ಲಾಸ್.
ಸ್ವಲ್ಪ ಅದಕ್ಕೆ ನೆನಕೆ ಇರೋದು ಕುಡಿ ಅದನ್ನು. ಆ ಕುಡಿದು ಗ್ಲಾಸ್ ಕೊಡು, ಅದಕ್ಕೆ ಹಾಕ್ತೀನಿ. ಯಾವುದು?
ಇಲ್ಲ ಐತೆ ಕೈ.
ತಾ.
ಓಯ್.
ಓಯ್ ಪಾಪ.
ನಿಂಗೆ ಯಾವ್ದು ಬೇಕತ್ತು? ಅದನ್ನ ಪೂರ್ತಿ ಕರಿ ಮಾಡ್ಬೇಕು ಮತ್ತೆ.
ನಾವು ರಾತ್ರಿ ನೆನೆಸೋವಾಗಲೇ ಡ್ರೈ ಫ್ರೂಟ್ನ ಒಂದೆರಡು ಸಲ ಚೆನ್ನಾಗಿರೋ ನೀರಲ್ಲೇ ತೊಳೆದು ನೆನೆಸ್ಬೇಕು. ಅಂದರೆ ಆ ನೀರನ್ನು ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಅದರಲ್ಲೂ ತುಂಬಾ ಪ್ರೋಟೀನ್ಸ್ ಎಲ್ಲ ಇರುತ್ತೆ ನೆನೆಸಿರೋ ನೀರಲ್ಲಿ. ಹಾಗಾಗಿ ನಾವು ಅದನ್ನು ವೇಸ್ಟ್ ಮಾಡಲ್ಲ, ತೊಳೆದು ಬಿಟ್ಟೆ ನೆನೆಸಿರ್ತೀನಿ. ಬೆಳಗ್ಗೆ ಎದ್ದು ಯಾರಾದರೂ ಒಬ್ಬರು ಕುಡಿದು ಬಿಡ್ತೀವಿ. ಈಗ ಅದೆಲ್ಲ ಮುಗಿದಾದ್ಮೇಲೆ ದೇವ್ರ ಪಾತ್ರೆನ ತೊಳಿತಾ ಇದ್ದೀನಿ. ದೇವ್ರ ಪಾತ್ರೆನ ತೊಳೆದು ಕೊಟ್ಟರೆ ನಮ್ಮ ಮನೆಯವರು ಪೂಜೆ ಮಾಡಿ ಹೋಗ್ತಾರೆ ಕೆಲ್ಸಕ್ಕೆ ಹೋಗೋಕ್ಕೂ ಮುಂಚೆ. ನಾನೇ ಪೂಜೆ ಮಾಡಬೇಕು ಅಂದರೆ ನನಗೆ 1 ಗಂಟೆನಾದರೂ ಟೈಮ್ ಬೇಕು ಪೂಜೆ ಮಾಡೋದಕ್ಕೆ. ಹಾಗಾಗಿ ದೇವ್ರ ಪಾತ್ರೆ, ದೇವ್ರ ಫೋಟೋನೆಲ್ಲ ತೊಳೆದು ಕ್ಲೀನ್ ಮಾಡಿ ಕೊಟ್ಟರೆ ನಮ್ಮ ಮನೆಯವ್ರು ಪೂಜೆ ಮಾಡ್ತಾರೆ. ನಮ್ಮ ಮನೆ ದೇವರು ವೀರಭದ್ರೇಶ್ವರ ಆಗಿರೋದ್ರಿಂದ ನಮ್ಮ ಮನೆಯವರೇ ಪೂಜೆ ಮಾಡ್ತಾರೆ. ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆ ಈ ಥರ ಸ್ಪೆಷಲ್ ಡೇ, ಹಬ್ಬ ಏನಾದರೂ ಬಂದಾಗ ನಮ್ಮ ಮನೇಲಿ ಪೂಜೆ ಅಂತೂ ತುಂಬಾ ಲೇಟ್, ಅಂದರೆ ತುಂಬ ಲೇಟ್ ಆಗುತ್ತೆ. ಇವಾಗ ನೋಡ್ತಿರ್ಬೋದು, ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದು ನಾನು ನೀರು ಇಳಿಯೋಕೆ ಹಾಕಿದ್ದೀನಿ. ಇದನ್ನು ಮತ್ತೆ ಇನ್ನೊಂದ್ಸಲಿ ಒಣ ಬಟ್ಟೆಯಿಂದ ಒರೆಸಿ ಇಟ್ಟರೆ ತುಂಬ ಚೆನ್ನಾಗಾಗುತ್ತೆ, ಕಪ್ಪಗಾಗಲ್ಲ. ಹಾಗೇನೆ ಮತ್ತೆ ಡೋರನ್ನು ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ನಾನು ಒರೆಸಿ ಈ ಥರ ಕ್ಲೀನ್ ಮಾಡಿ ಮತ್ತೆ ಈ ಥರ ಬರಿತೀನಿ.
ಮತ್ತೇನು ಬೀಳ್ಸಿದ್ರವಾ ಗಾನವಿ?
ಅದು ಗೊತ್ತಿಲ್ಲ, ಸಮಾಧಾನ. ಈ ಥರ ಡೋರ್ ಮೇಲೆ ಬರೆದ್ರೆ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ, ಪಾಸಿಟಿವ್ ಫೀಲ್ ಬರುತ್ತೆ ನಮಗೆ. ಹಾಗಾಗಿ ನಾನು ಅಮಾವಾಸ್ಯೆ ಹುಣ್ಣಿಮೆಗೆ ಡೋರೆಲ್ಲ ಕ್ಲೀನ್ ಮಾಡಿ ಈ ಥರ ಬರೆದು ಮತ್ತು ಹೊಸಲಿಗೆ ಅರಿಶಿಣನ ಹಾಕಿ ಒರೆಸಿ ಅದಕ್ಕೂ ಪೂಜೆ ಮಾಡ್ತೀನಿ. ಡೈಲಿ ಹಾಕೋರು ಅರಿಶಿನ ಹಾಕಿನೇ ಒರೆಸಿ ಕ್ಲೀನ್ ಮಾಡ್ತಾರೆ, ಬಟ್ ನಾನು ಅಮಾವಾಸ್ಯೆ ಹುಣ್ಣಿಮೆಗೆ ಮಾತ್ರ ಈ ಥರ ಮಾಡ್ತೀನಿ.
ಏಕೆ?
ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೀ ಇದ್ದಾಗ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ ನನ್ನ ರುಟೀನ್ ಹೆಂಗೆಲ್ಲ ಹೋಗುತ್ತೆ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ.
ಫ್ರೆಂಡ್ಸ್, ನಮ್ಮ ಮನೆಯವರೀಗ ಪೂಜೆ ಎಲ್ಲ ಮಾಡಿದ್ದಾರೆ. ನಾನಿನ್ನು ಕಾಮಾಕ್ಷಿ ದೀಪನ ಹಚ್ಚಬೇಕು. ಅವ್ರು ಇದಿಷ್ಟು ದೇವ್ರ ಪೂಜೆ ಎಲ್ಲ ಮಾಡ್ತಾರೆ. ಇಲ್ಲಿ ನೋಡ್ತಿರ್ಬೋದು, ಕೆಳಗಡೆ ರೆಡಿ ಮಾಡಿ ಇಟ್ಟಿದ್ದೀನಿ ದೀಪನ. ಅದನ್ನು ನಾನು ಆಮೇಲೆ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಹಚ್ಚಿ ಪೂಜೆ ಮಾಡ್ತೀನಿ. ಆ ಕಡೆ ಪ್ಲೇಸ್ ಬಿಟ್ಟಿರ್ತಾರೆ ನೋಡಿ ಫ್ರೆಂಡ್ಸ್, ಅದು ಕಾಮಾಕ್ಷಿ ದೀಪ ಇಡೋದಕ್ಕೇ ಪ್ಲೇಸ್ ಬಿಟ್ಟಿರ್ತಾರೆ. ಕಾಮಾಕ್ಷಿ ದೀಪ ನಾನೇ ಹಚ್ಚೋದು, ಇಲ್ಲ ನಮ್ಮ ಗಾನವಿ ಹಚ್ತಾಳೆ, ಇಬ್ಬರಲ್ಲೊಬ್ಬರು ಹಚ್ತೀವಿ. ಈಗ ಕಂಪ್ಲೀಟಾಗಿ ಪೂಜೆ ಮುಗೀತು ನೋಡ್ರಿ ಇವತ್ತಿಂದ. ಫ್ರೆಂಡ್ಸ್, ಇವತ್ತು ಮೈಸೂರು ಬೇಳೆ ಮತ್ತು ಇದು ಏನು ಅಲಸಂದೆ ಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಸಾಂಬಾರು ಮಾಡೋಣ ಅಂತಂದು ಅಂದ್ಕೊಂಡಿದ್ದೀನಿ. ಇದು ಸ್ವಲ್ಪ ಟೈಮ್ ತಗೊಳುತ್ತೆ ಕುದಿಯೋದಕ್ಕೆ, ಇದು ಬೇಗನೆ ಕುದ್ಬಿಡುತ್ತೆ. ಇದು ಒಂದು ಕುದಿ ಒಂದು ವಿಷಲ್ಗೆಲ್ಲ ಆಗಲೇ ಬೆಂದೋಗಿರುತ್ತೆ. ಬಟ್ ಅಲಸಂದೆದು ಹಂಗಲ್ಲ, ಅದಕ್ಕೆ ಒಂದು 3-4 ವಿಷಲ್ ಆದರೂ ತೆಗಿಬೇಕು.
ಇವತ್ತೇನು ಅಡುಗೆ ಮಾಡಲಿ? ಏನು ಅಡುಗೆ ಮಾಡಲಿ?
ಅನ್ನ ಸಾಂಬಾರ್.
ಬರೀ ಅನ್ನ ಸಾಂಬಾರು ಇದ್ದರೆ ಇವನಿಗಂತೂ ಏನೂ ಬೇಡ. ರೊಟ್ಟಿ ಚಪಾತಿ ಅಂತೂ ಮೊದಲೇ ಬೇಡ. ಹೇ, ಕೈ ಕಾಲು ಮುಖ ಮುದ್ದೆ ತಿಂತೀಯಾ?
ಮುದ್ದೆ.
ಹೋಗಿ ಕೈ ಕಾಲು ಮುಖ ತೊಳ್ಕೊಂಡು ಬಾ ಕ್ಲೀನಾಗಿ. ಫಸ್ಟ್ ಫಸ್ಟ್ ಕೈ ಕಾಲು ಮುಖ. ಚಳಿ ಇದೆ ಅಲ್ವಾ ಫ್ರೆಂಡ್ಸ್, ನೀರು ಮುಟ್ಟಕ್ಕೆ ಅವ್ನಿಗೆ ಒಂಥರ ಆಗುತ್ತೆ. ಅದಕ್ಕೆ ಹೋಗು ಬೇಗ, ಹೋಗು ಬೇಗ. ಬನ್ನಿ, ಬಾಕ್ಸ್ ಹಾಕಿ ಕಳಿಸಿದ್ದು ಖಾಲಿ ಮಾಡ್ಕೊಂಬಂದಿದ್ದಾನೋ ಬಿಟ್ಕೊಂಬಂದಿದ್ದಾನೋ ಅದನ್ನು ನೋಡಿ ತೊಳೆಯೋಕೆ ಹಾಕಬೇಕು. ನೀರು ಒಂದು ಸ್ವಲ್ಪ ಮಿಕ್ಸೋನೆ. ಇಷ್ಟೇ ಇಷ್ಟು ಮಿಕ್ಸೋನೆ ನೀರು. ಇನ್ನು ಬಾಕ್ಸ್ ಕೂಡ ಖಾಲಿ ಮಾಡೋನೆ. ಓ, ಹಚ್ಕೋಬೇಕು ಚಿನ್ನಿ. ಮೆಹಂದಿ ಕಲಿಸ್ಬಿಟ್ಟು ಇಟ್ಟಿರೋದು. ಕೈಕಾಲು ಮುಖ ಒರೆಸ್ಕೊಂಡ ಟವಲ್ ತೊಗೊಂಡು. ಮೆಹಂದಿ ಅಲ್ಲಿ ವಾಷಿಂಗ್ ಮಷಿನ್ ಮೇಲೆ ಇಟ್ಟಿದ್ದೀನಿ, ಮತ್ತೆ ಚೆಲ್ಬೇಡ. ಟವಲ್ ಕೆಳಗೆ ತಕೊಂಡು ಒರೆಸ್ಕೋಬೇಕು ತಾನೇ. ಅಯ್ಯಪ್ಪ, ಬಂತು ನೋಡಿ ಟವಲ್. ಫ್ರೆಂಡ್ಸ್, ಅಡುಗೆ ಅರ್ಧಂಬರ್ಧ ಆಗಿದೆ. ಇಲ್ಲಿ ನೋಡ್ತಿರ್ಬೋದು, ಇವತ್ತು ಪಾತ್ರೆಯಲ್ಲೇ ಅನ್ನಕ್ಕೆ ಇಟ್ಟಿದ್ದೆ. ಅನ್ನ ಆಲ್ಮೋಸ್ಟ್ ರೆಡಿ ಆಗಿದೆ, ಸ್ವಲ್ಪ ನೀರಿದೆ.
ಊಟ ಏನು ಮಾಡಿಲ್ವಾ?
ಅನ್ನ ಇವತ್ತು ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ.
ಮಮ್ಮಿ Mummy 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 mummy.
ಇಲ್ಲಿ ಬೇಳೆ ಬೇಯಿಸಕ್ಕೆ ಇಟ್ಟಿದ್ದೆ ಫ್ರೆಂಡ್ಸ್. ಹಾಂ.
ಮಮ್ಮಿ, ಹಾಲು.
ಸಾಂಬಾರು ಮಾಡೋದಕ್ಕೆ ಅಂತ ಹೇಳಿ. ಸ್ವಲ್ಪ ನೀರು ಹಿಡಿಯುತ್ತೆ ಇನ್ನೊಂದು ಚೂರು. ಏನಕ್ಕೆ ಕಲ್ಲತ್ತಿದೆಯಾ? ಏನಕ್ಕೆ ಹಂಗತ್ತಿದೆಯಲ್ಲಿ? ಟಿವಿ ಹಾಕೊಳ್ಳೋಕ? ನೋಡಿ ಫ್ರೆಂಡ್ಸ್, ಒಂದು ಸರ್ಕಸ್ಸು ಟಿವಿ ಹಾಕೊಳ್ಳೋದಕ್ಕೆ ಇಲ್ಲಿ ಹತ್ತುತ್ತಿದ್ದ ಟೇಬಲ್ ಮೇಲೆ. ನಾವು ಬೈತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಹತ್ಬಿಟ್ಟು ಅಲ್ಲಿ ಹಾಕ್ಕೊಳ್ತಾ ಇದ್ದಾನೆ ಸರ್ಕಸ್ ಮಾಡಿ. ಇದನ್ನು ಪದೇ ಪದೇ ಓಪನ್ ಮಾಡಿ ನೋಡಬೇಡ, ಅದು ಅದರಲ್ಲಿರೋ ಇದು ಎಲ್ಲ ಹೊರಟೋಗ್ಬಿಡುತ್ತೆ ಸ್ಮೆಲ್ಲು. ನೋಡೋಣ ಅಂತ ಟಾಟಾ ಟೀ ತೊಗೊಂಬಂದಿದ್ದೀವಿ ಫ್ರೆಂಡ್ಸ್. ಯಾವಾಗಲೂ ರೆಡ್ ಲೇಬಲ್ಲೇ ನಾವು ಯೂಸ್ ಮಾಡ್ತಾಯಿದ್ದಿದ್ದು. ಈ ಸಲ ನೋಡೋಣ ಅಂತ ಹೇಳಿ ಟಾಟಾ ಟೀನ ತೊಗೊಂಬಂದಿದ್ವಿ. ಬಟ್ ಇನ್ನೂ ಮಾಡಿಲ್ಲ, ತಂದು ಹಂಗೆ ಇಟ್ಟಿದ್ದೀವಿ ಅಷ್ಟೇ. ಸ್ಪೆಷಲ್ಲಾಗಿ ನಾವು ಒಂದು ಸ್ವಲ್ಪ ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ರವೆ ಪಾಯಸ ಅಂದ್ಕೊಂಡಿದ್ದೀನಿ. ಈಗ ಅದನ್ನೇ ಮಾಡೋದಕ್ಕೆ ಅಂತ ಹೇಳಿ ಬೆಲ್ಲ ಕೂಡ ತಕೊಂಬಂದಿಟ್ಟಿದ್ದೀನಿ. ಇದನ್ನು ಜಜ್ಜಬೇಕು, ಪುಡಿ ಮಾಡ್ಕೋಬೇಕು. ಊಟ ಮಾಡುವಾಗ ಏನೋ ಹಾಲಿಂದು ಇಲ್ಲಪ್ಪ.
ಹಾಲು ಕೊಡಲ್ಲ ನಾನು ಮಧ್ಯಾಹ್ನ ಊಟ ಮಾಡೋಕೆ.
ನಾನ್ ತಿನ್ನಲ್ಲ.
ಸ್ವೀಟ್ ತಿನ್ನಲ್ವಾ?
ಹಾ?
ಸ್ವೀಟ್.
ಯಾವ್ದು?
ಪಾಯಸ.
ಯಾವ್ದು?
ಕೈ ತೆಗಿಯೋ, ಜಿಡ್ಡಾಗುತ್ತೆ ಕೈಗೆ.
ಯಾವ್ದು ಅದು? ಯಾವ ಪಾಯಸ?
ಯಾವುದು? ಇದು ಅನ್ನ ಇವಾಗ.
ಇಲ್ಲಿ ತೋರ್ಸು, ತೋರ್ಸು, ತೋರ್ಸು.
ಕಾಣಿಸ್ತಾ?
ಇದು.
ತಲೆಗೆ ಕೊಡ್ತೀನಿ ಈಗ, ಸರಿ. ವಾ.
ನಂಗೆ ಇದು ಕಚ್ಚಕ್ಕಾಗಲ್ಲ.
ಏನು? ನಾನೀಗ ಹಾಲು ಕೊಡಲ್ಲ ನಿನಗೆ ಊಟ ಮಾಡೋ ಟೈಮಲ್ಲಿ. ಹ್ಞೂ ಇಲ್ಲ, ಹಾಂ ಹಾನು ಇಲ್ಲ. ಅಚ್ಚುಕಟ್ಟಾಗಿ ಊಟ ಮಾಡಬೇಕು. ಅದು ಬಿಟ್ಟು ನೀನು ಒದೆ ತಿಂತೀಯ ನನ್ನ ಹತ್ರ ಈಗ.
ಇಲ್ಲ. ಇದು ಕ್ಯಾಪ್ ತೆಗಿ.
ಏನು ಉಪ್ಪಿಟ್ಟು ತಿಂತೀಯಾ? ತಡಿ, ಕೊಡಿಲೆ, ಸ್ಪೂನ್ ತಗೋತೀನಿ.
ಸರಿ.
ದೊಡ್ಡ ಸ್ಪೂನ್ ತೆಗಿತೀನಿ, ಕೊಡೋ.
ಸರಿ.
ನೀ ಚಲ್ಕೊಂಬ, ಅವಾಗೈತೆ ನಿನಗೆ. ಫ್ರೆಂಡ್ಸ್, ಅಡುಗೆ ಎಲ್ಲ ಏನೇನಾಯಿತು ಅಂತ ಈಗ ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ. ಸಿಂಪಲ್ ಇವತ್ತು. ಮತ್ತು ಅಡುಗೆ ಮಾಡಿಬಿಟ್ಟು ಮಾರ್ಕೆಟಿಂದ ತಂದಿರೋ ತರಕಾರಿ ಎಲ್ಲ ಅಲ್ಲೇ ಇದೆ, ಇಲ್ಲಿ ನೋಡ್ತಿರ್ಬೋದು ಬ್ಯಾಕ್ ಸೈಡ್. ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಫ್ರಿಜ್ಜಿಗೆ ಜೋಡಿಸಿ ಇಟ್ಕೋಬೇಕು. ಬನ್ನಿ ತೋರಿಸ್ತೀನಿ ಫಸ್ಟ್ ಅಡುಗೆ ಏನೇನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಇಲ್ಲಿ ನಮ್ಮದು ನೋಡ್ತಿರ್ಬೋದು ರವೆ ಪಾಯಸ, ಅಂದರೆ ಸಜ್ಕ ಅಂತಲೂ ಹೇಳ್ತಾರೆ, ಪಾಯಸ ಅಂತಲೂ ಹೇಳ್ತಾರೆ. ರವೆದು ಬೆಲ್ಲ ಹಾಕಿ ಮಾಡಿರೋ ಅಂಥದ್ದು ರವೆದು ಕಾಣಿಸ್ತಿದೆಯಾ?
ಅದೇ.
ಇದಕ್ಕೆ ಏಲಕ್ಕಿ ಒಂದು ಹಾಕಬೇಕು. ಹಾಗೆ ಈ ಕಡೆ ಬಂದರೆ ಸಾಂಬಾರು ಕೂಡ ರೆಡಿ ಆಗಿದೆ ನಮ್ಮದು.
ಕುದಿಬೇಕು ಅಷ್ಟೇ. ಒಗ್ಗರಣೆ ಎಲ್ಲ ಆಗಿದೆ, ಕುದಿಬೇಕು ಸ್ವಲ್ಪ. ಎಣ್ಣೆಲಿ, ಸಾರಿ, ಒಗ್ಗರಣೆ ಎಣ್ಣೆಲಿ ಖಾರದ ಪುಡಿ ಹಾಕಿದರೆ ಇಷ್ಟು ಕಲರ್ ಬರುತ್ತೆ ನೋಡಿ ಫ್ರೆಂಡ್ಸ್. ಇದು ಕೂಡ ಕುದ್ದು ಎಲ್ಲ ರೆಡಿ ಆಗಿದೆ. ಫೈನಲ್ ಟಚ್ಚು ಶುಂಠಿ ಮತ್ತು ಏಲಕ್ಕಿ ಪುಡಿನ ಮಾಡಿ ಹಾಕಬೇಕು ಇದಕ್ಕೆ. ಇಲ್ಲಿ ಬಂದರೆ ಅನ್ನ ಕೂಡ ರೆಡಿಯಾಗಿದೆ. ಅನ್ನ ಇವತ್ತು ಸ್ವಲ್ಪ ಸ್ವಲ್ಪ ಮಾಡಿರೋದು, ಬರೀ ಅನ್ನ ಮಿಕ್ಕುತ್ತೆ, ಹಸುಗೆ ಕೊಟ್ಟು ಕಳ್ಸೋದಾಗಿತ್ತು ಒಂದು 4 ದಿನದಿಂದ, ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ ಇವತ್ತು. ಶೀತನೇ ಕಡಿಮೆ ಆಗೋದು ಫ್ರೆಂಡ್ಸ್ ನಮ್ಗೆ ಯಾರಿಗೂ, ನಮ್ಮ ಮನೇಲಿ ಎಲ್ಲರಿಗೂ, ನಮ್ಮ ಮನೆಯವ್ರಿಗೆ ಬಿಟ್ಟರೆ ನನಗೆ ನನ್ನ ಮಕ್ಳಿಗೆ 3 ಜನಕ್ಕೂ ಶೀತ ಕಡಿಮೆನೇ ಆಗ್ತಿಲ್ಲ. ಅದು ಯಾವಾಗ ಹರಿಹರಕ್ಕೆ ಹೋಗಿ ಬಂದ್ವೋ ಅಲ್ಲಿಂದ ಶೀತನೇ ತಪ್ತಾ ಇಲ್ಲ ನಮಗೆ ಅಂತೂ. ಎಷ್ಟು ಅಂತ ಮಾತ್ರೆ ತೊಗೊಳ್ಳೋದು, ಎಷ್ಟು ಅಂತ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋದು, ಎಷ್ಟು ಅಂತ ಸಿರಪ್ ಕುಡಿಸ್ಬೇಕು ಹೇಳಿ ಬೇಜಾರಾಗೋಗಿದೆ ಅತ್ಲಾಗಿ. ಅದು ಬೇರೆ ಚಳಿಗಾಲ ಇವಾಗ, ಬೇಗ ಕಡಿಮೆ ಕೂಡ ಆಗಂಗಿಲ್ಲ.
ಒಂದು ನಿಮಿಷ.
ಫ್ರೆಂಡ್ಸ್, ಸ್ವೀಟ್ ಮಾಡಿದ ಮೇಲೆ ಅದಕ್ಕೆ ಸೈಡ್ಗೆ ನೆಂಚ್ಕೊಳೋದಕ್ಕೆ ಏನಾದರೂ ಬೇಕಲ್ವ ಖಾರ ಖಾರ ಅಂಥೇಳಿ ಹಪ್ಪಳ ಮತ್ತು ಮೆಣಸ್ಕಾಯಿನ, ಅಂದರೆ ಮೆಣಸಂದರೆ ಮಜ್ಜಿಗೆ ಮೆಣಸನ್ನು ಫ್ರೈ ಮಾಡ್ತಾಯಿದ್ದೀನಿ.
ಬಿಡು ಬಿಡು.
ಇದು ನೋಡ್ತಿರ್ಬೋದು, ಇದು ಹುಳ್ಳಿಕಾಳು ಹಪ್ಪಳ. ಇದು ಎಲ್ಲಿ ತಂದಿರೋದು ಅಂದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ತೊಗೊಂಬಂದಿದ್ದು. ಇದು ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ. ನಾನು ಮಾಡಿರೋದು ಫ್ರೈ ಮಾಡ್ತಾಯಿಲ್ಲ ಇವತ್ತು, ಅಂಗಡೀಲಿ ತೊಗೊಂಬಂದಿರೋದು ಫ್ರೈ ಮಾಡ್ತಾಯಿದ್ದು. ನೋಡಿದ್ರೇ ಗೊತ್ತಾಗುತ್ತೆ ತುಂಬ ಖಾರ ಇದೆ ಇದು ಅಂತ ಹೇಳಿಬಿಟ್ಟು. ಈಗ ಸೈಡ್ಗೆ ನೆಂಚ್ಕೊಳೋದಕ್ಕೆ ಬೇಕಾಗುತ್ತೆ, ಅದನ್ನೇ ಕಷ್ಟ ಅರ್ಧೆ. ಹಾಗಾಗಿ ಸ್ವಲ್ಪ ಒಂದು 4 ಹಪ್ಪಳ, ಒಂದೆರಡು ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಅವರು ಇದರಲ್ಲಿರೋ ಬೀಜ ತೆಗ್ದಿಲ್ಲ, ನಾವು ಮನೇಲಾದರೆ ಬೀಜ ತೆಗೆದು ಮಾಡ್ತೀವಿ. ವಸಿಷ್ಠಂಗೆ ಪಾಯಸ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆಯಂತೆ ಫ್ರೆಂಡ್ಸ್. ಹಂಗಾಗಿ ಫಸ್ಟ್ ನಾನೇನು ಮಾಡ್ತೀನಿ ಅಂದರೆ ಅವನಿಗೆ ಕೊಡೋಕ್ಕೂ ಮುಂಚೆ ದೇವರಿಗೆ ನೈವೇದ್ಯಕ್ಕೆ ತೆಗೆದಿಟ್ಬಿಟ್ಟು ದೇವ್ರಿಗೆ ನೈವೇದ್ಯ ಮಾಡಿ ಆಮೇಲೆ ಅವನಿಗೆ ಕೊಡೋಣ ಅಂದ್ಕೊಂಡಿದ್ದೀನಿ. ಕೆಳಗಡೆ.
ಇಲ್ಲಿ ಇಲ್ಲ.
ಖಾರ ಇರುತ್ತೆ, ನೋಡ್ಕೊತೀನಿ.
ಇಲ್ಲ.
ಅಡುಗೆ ಎಲ್ಲ ರೆಡಿಯಾಗಿ, ದೇವ್ರ ನೈವೇದ್ಯ ಎಲ್ಲ ರೆಡಿ ಆಯಿತು. ಈಗ ನಮ್ಮ ಮನೆಯವ್ರಿಗೆ ಫೋನ್ ಮಾಡಬೇಕು ಫ್ರೆಂಡ್ಸ್. ಟೈಮ್ ಬಂದು 2 ಗಂಟೆ ಆಯಿತು. ಅಡುಗೆ ರೆಡಿ ಆದಮೇಲೆ ಅವ್ರನ್ನ ಬೇಗ ಊಟಕ್ಕೆ ಕರೆದು ಊಟ ಮಾಡಿಕೊಂಡು ಮತ್ತೆ ನಾನು ಮುಂದಿನ ಕೆಲಸ ಏನೇನಿದೆಯೋ ಅದು ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಕೆಲಸ ಸುಮಾರು ಇರುತ್ತೆ, ಬಟ್ ನನಗೆ ಯಾವಾಗವಾಗ ಮಧ್ಯ ಮಧ್ಯ ರೆಸ್ಟ್ ಬೇಕಾಗುತ್ತೆ. ರೆಸ್ಟ್ ಮಾಡಿಕೊಂಡೇ ನಾನು ಮನೆ ಕೆಲಸ. ಖಾರ ಆಯಿತಾ? ಅದು ಮನೇಲಿ ಮಾಡಿರೋದು ಖಾರ ಇಲ್ಲ, ಅದನ್ನಾದರೆ ಆರಾಮಾಗಿ ಸಪ್ಪೆನೇ ತಿಂದ್ಬಿಡ್ತಾನೆ. ಇದು ಖಾರ ಆಗಿದೆ, ಅಂಗಡೀಲಿ ತಂದಿರೋದು. ಫಸ್ಟ್ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿಬಿಡ್ತೀನಿ. ನಮ್ಮ ವಸಿಷ್ಠ ಅವರು ಸೈಕಲ್ ಓಡಿಸ್ತವ್ರೆ ನೋಡಿ ಫ್ರೆಂಡ್ಸ್. ಅವನಿಗೆ ಊಟನ ನಾನೇ ಮಾಡಿಸ್ಬೇಕಂತೆ, ಅದು ಅವ್ನು ತಿನ್ನಲ್ವಂತೆ, ಹಾಗಾಗಿ ಊಟ ಮಾಡಿಸು ಅಂತ ಹಠ ಮಾಡ್ತಿದ್ದಾನೆ.
ಹ? ಅದೇನದು?
ಪಾಯಸ ಮತ್ತು ಹಾಲು ಹಾಕ್ಕೊಂಡು ಬಂದಿದ್ದೀನಿ.
ಪಾಯಸ. ನಂಗೆ ಪಾಯಸ ಅಂತ ಬೇಕು ಎಲ್ಲ.
ಪಾಯಸ ಕಣೋ, ಅದೇ ಇದು.
ಪಾಯಸ ಒಂದೇ.
ಹಾಲು ಹಾಕಿದ್ದೀನಿ, ಹಾಲು ಹಾಕಿದ್ದೀನಿ.
ಎಲ್ಲ ಪಾಯಸ ನಂಗೆ.
ಎಲ್ಲೋ ಪಾಯಸ ಅಂದರೆ ಕೇಸರಿ ಬಾತು, ಅದು ಮಾಡಿಲ್ಲ ಇವತ್ತು.
ಮಾಡಿದ್ಯಾ? ಅಲ್ಲಿ ಇಟ್ಟಿದೀಯ.
ಅದಕ್ಕೆ ಹಾಲು ಹಾಕಿದ್ದೀನಿ, ಬಿಸಿ ಇರುತ್ತಲ್ಲ, ಹಾಲು ಹಾಕೊಂಬಂದು ತೊಗೊಂಬಂದಿರೋದು. ನೋಡ್ಬಾ ಬೇಕಾದ್ರೆ. ಅವ್ನು ಖತರ್ನಾಕಿದ್ದಾನೆ ಫ್ರೆಂಡ್ಸ್, ಅವನಿಗೆ ಗೊತ್ತಾಗ್ಬಿಡುತ್ತೆ ಈಗ ಅದೇ.
ಮಾಡಿದ್ಯಲ್ಲ.
ಅದಕ್ಕೆ ಹಾಲು ಹಾಕಿದ್ದೀನಿ ಕಣೋ,
ನಂಗೆ ಇದ್ಬೇಕು.
ಬಿಸಿ ಇರೋದ್ರಿಂದ ಆರ್ಲಿ ಅಂತ ಹಾಲು ಹಾಕಿರೋದು. ಬಾ ಇಲ್ಲಿ, ಅದೇ ಇದು.
ಆಹಾ.
ನಿಮಗೆ ಉಣಿಸೋದೆ ತಿನ್ಸೋದೆ ಒಂದು ದೊಡ್ಡ ಕಷ್ಟ ಆಗೋಗಿದೆ ನನಗೆ.
ನಂಗೆ ಬೇಕು. ಬೇಕು ಅದು.
ಅದಕ್ಕೆ ಹಾಲು ಹಾಕಿರೋದು ನೋಡಿಲ್ಲಿ.
ಥೂ.
ಬೇಗ ಬಾ. ತೂಗಿ ಎಲ್ಲ ನನ್ನ ಹತ್ರ ಇಟ್ಕೋಬೇಡ ನೀನು, ಇಲ್ಲ ಅಂದರೆ ನಾನು ಊಟನೇ ಮಾಡ್ಸಲ್ಲ ಹೇಳ್ತಿದ್ದೀನಿ ಈಗ. ನೀನೇ ಮಾಡ್ಕೋ ಊಟನ, ಆಯಿತಾ? ನೀನೇ ತಿನ್ಕೊ, ನಾನೇ ತಿನ್ಸಲ್ಲ, ಆಯಿತಾ?
ತಿನ್ಸು.
ಇಲ್ಲಿಡು, ಇಲ್ಲಿಡು, ಆರ್ಲಿ ಒಂದು ಸ್ವಲ್ಪ ಬಿಸಿ ಇದೆ. ಒಂದು ರೌಂಡ್ ಹಿಂಗೆ ಸೈಕಲ್ ಹೊಡ್ಸ್ಕೊಂಬ, ಒಂದು ತುತ್ತು ಇಡಿಸ್ಕೊ ಬಾಯಿಗೆ, ಆಯಿತಾ? ಹಾಂ, ಆ ಬಾಟಲ್ ಏನಕ್ಕೆ ಕೆಳಗೆ ಇಕ್ಕಿದ್ಯಪ್ಪ? ಅದ್ರ ಮೇಲೆ ಹತ್ಸೋದಕ್ಕ ಅವನ? ಅಲ್ಲೇನೋ ಪೇಪರ್ ಬೇರೆ ಹರಿದಾಕಿದ್ಯಾ?
ದೀಪಾವಳಿಯಿಂದ ಇಲ್ಲಿ ತನಕನೂ ಡೈಲಿ ನಾನು ಹೊಸಲಿಗೆ ದೀಪ ಹಚ್ಚಿ ಇಡ್ತಿದ್ದೆ, ಪೂಜೆ ಮಾಡ್ತಿದ್ದೆ. ತುಳಸಿ ಗಿಡಕ್ಕೊಂದು, ಹೊಸಲಿಗೆ ಎರಡು ದೀಪ ಹಚ್ಚಿಡ್ತಿದ್ದೆ. ಅದು ಇವತ್ತು ಕಾರ್ತಿಕ ಅಮಾವಾಸ್ಯೆ ಕೊನೆ ದಿನ, ಅಂದರೆ ಇನ್ಮೇಲೆ ದೀಪ ಹಚ್ಚಿ ಇಡೋಂಗಿಲ್ಲ. ಕೆಲವೊಬ್ಬರು ಗೌರಿ ಹುಣ್ಣಿಮೆ ತನಕ ಹಚ್ಚಿಡ್ತಾರೆ, ಕೆಲವೊಬ್ಬರು ತುಳಸಿ ಮದುವೆವರೆಗೂ ಹಚ್ಚಿಡ್ತಾರೆ, ಇನ್ನು ಕೆಲವೊಬ್ಬರು ಕಾರ್ತಿಕ ಅಮಾವಾಸ್ಯೆ ತನಕನೂ ಹಚ್ಚಿಡ್ತಾರೆ. ಇವತ್ತು ಕಾರ್ತಿಕ ಅಮಾವಾಸ್ಯೆ ಲಾಸ್ಟ್ ಡೇ, ಇನ್ಮೇಲೆ ಹಚ್ಚಲಿಕ್ಕೆ ದೀಪ ಹಚ್ಚಿಡಂಗಿಲ್ಲ. ಕೆಲವೊಬ್ರು ಕಂಟಿನ್ಯೂಸ್ ಆಗಿ ಡೈಲಿ ಹಚ್ಚಿಡ್ತಾರೆ, ಕೆಲವೊಬ್ರು ಒಂದೊಂದು ತಿಂಗಳು ಮಾತ್ರ. ನಾನು ಇನ್ಮೇಲೆ ಹಚ್ಚಿಡಲ್ಲ, ಇಲ್ಲಿಗೆ ಲಾಸ್ಟ್, ಇವತ್ತು ಕೊನೆ ದಿನ ಅಂಥೇಳಿ ನಾನು ಹೊಸಲಿಗೆ ದೀಪನ ಹಚ್ಚಿಟ್ಟು ಬಂದಿದ್ದೀನಿ. ಈಗ ಸಂಜೆ ಟೈಮ್ ಬಂದು 6 ಗಂಟೆ ಆಯಿತು. ದೇವ್ರ ಮುಂದೆ ದೀಪ ಹಚ್ಚಿಬಿಟ್ಟು ಹಾಗೆ ಹೊಸಲಿಗೆ ದೀಪನೂ ಹಚ್ಚಿ ನಮ್ಮ ಕೊನೆ ಕಾರ್ತಿಕ ಮಾಸದ ಕೊನೆಯ ದಿನನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.